ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಮನೆ ಕೆಲಸ ಎಲ್ಲ ಮುಗಿಸ್ದೆ. ಈಗ ಸಂಜೆ ಆಗಿದೆ. ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬನ್ನಿ, ಈಗ ಕೆಲಸ ಎಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ.
ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳನ್ನ ನೆನೆಹಾಕಿದ್ದೆ. ಕಡಲೆಕಾಳೆಲ್ಲ ಚೆನ್ನಾಗೇ ನೆಂದಿದೆ. ನಾನು ನೈಟೇ ನೆನೆಹಾಕಿದ್ದೆ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗೇ ನೆಂದಿದೆ ಅಂತ. ಹಾಗಾಗಿ ಈಗ ಇದನ್ನು ಬೇಯಿಸ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಕಡಲೆಕಾಳು ಉಸ್ಲಿ ಬರುತ್ತಲ್ಲ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಈಗ ಒಂದು ಕುಕ್ಕರ್ಗೆ ನೋಡಿ ಕಡಲೆಕಾಳೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗೇ ನೆಂದಿದೆ. ಇದು ಮುಳುಗೋವಷ್ಟು ಮಾತ್ರ ನೀರನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ತುಂಬ ಜಾಸ್ತಿ ಏನು ಹಾಕ್ಕೊತಾ ಇಲ್ಲ. ಮುಳುಗೋವಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು 2ರಿಂದ 3 ವಿಸಲ್ನ ಹಾಕಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಒಂದು 2 ವಿಸಲ್ ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನೈಟ್ ಅಡುಗೆ ಮಾಡೋವಂಥ ಟೆನ್ಷನ್ ಇರಲಿಲ್ಲ, ಯಾಕೆಂದರೆ ಮಧ್ಯಾಹ್ನನೇ ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಮುದ್ದೆ ಮಾಡಿದರೆ ಮತ್ತೆ ನೈಟ್ ಏನು ಮಾಡೋದಕ್ಕೆ ಹೋಗಿದ್ದಿಲ್ಲ. ಡೈಲಿ ಒನ್ ಟೈಮ್ ಮಾತ್ರ ಮುದ್ದೆ ಮಾಡ್ತೀನಿ. ಮಧ್ಯಾಹ್ನನೇ ಮಸೊಪ್ಪು ಸಾಂಬಾರು ಮಾಡಿ ಮುದ್ದೆ ಅನ್ನ ಎಲ್ಲ ಮಾಡಿದ್ದೆ. ಹಾಗಾಗಿ ಇನ್ನೂ ಸ್ವಲ್ಪ ಮುದ್ದೆ ಕೂಡ ಇತ್ತು. ಹಾಗೆ ಅನ್ನ ಒಂದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಕಡಲೆಕಾಳು ಉಸ್ಲಿ ಮಾಡೋಣ ಅಂತೇಳ್ಬಿಟ್ಟು ಈಗ ಕಡಲೆಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ಒಂದು 2ರಿಂದ 3 ವಿಸಲ್ ಬಂದರೆ ಇದು ಕೂಡ ಒಂದು ಕಡೆ ರೆಡಿ ಆಗುತ್ತೆ. ಹಾಗೆ ನಾನು ಆನ್ಲೈನಲ್ಲೇ ಮೆಟರ್ನಿಟಿ ಗೌನ್ಸ್ ಕೂಡ ತರಿಸಿದ್ದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ಈಗ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಮಾಡ್ತಾಯಿದ್ದೀನಿ. ಈಗ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನಾನು ಆ ಮನೆ ಹತ್ರನೇ ಚಿಕ್ಕದಾಗೆ ಪಾಟಲ್ಲಿ ಒಂದೆರಡು ಗಿಡಗಳೆಲ್ಲ ಹಾಕ್ಕೊಂಡಿದ್ದೆ. ಅದರಲ್ಲಿ ಇದು ಚಿಂತಾಮಣಿ ಹೂ ಬರುತ್ತಲ್ಲ, ಇದು ಬಿಟ್ಟಿತ್ತು. ಹಾಗಾಗಿ ಅದನ್ನು ಬಿಡಿಸ್ಕೊಬರೋಣ ಅಂತ ಹೋದೆ. ಹಾಗೆ ನನ್ನ ಮಗಳಿಗೆ ಎನ್ವಿರಾನ್ಮೆಂಟಲ್ ಡೇ ದಿನ ಸ್ಕೂಲಲ್ಲಿ ಒಂದು ಗಿಡ ಕೊಟ್ಟಿದ್ದರು. ಲಾಸ್ಟ್ ಟೈಮು ಕನಕಾಂಬ್ರ ಗಿಡ ಕೊಟ್ಟಿದ್ದರು, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇನೆ. ಮತ್ತು ಈ ಸರಿ ಅದ್ರ ಪಕ್ಕದಲ್ಲೇ ಇನ್ನೊಂದು ಗಿಡ ಇಟ್ಟಿದ್ದೀನಲ್ಲ, ಅದು ಕೊಟ್ಟಿದ್ದಾರೆ. ಅದು ಏನರದು, ಅದು ವೈಟ್ ಒಂದು ಹೂವು ಬಿಡುತ್ತೆ, ಆ ಥರ ಗಿಡ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದು ಪಾಟಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಪಾಟ್ಗೆ ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದು ದೊಡ್ಡ ಪಾಟ್ಗೆ ಹಾಕಬೇಕು, ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಚಿಕ್ಕ ಪಾಟ್ಗೆ ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ ಒಂದು 3 ಗುಲಾಬಿ ಹೂವು ಕೂಡ ಅರಳಿತ್ತು, ಚೆನ್ನಾಗಿ ಅರಳಿತ್ತು. ಅದನ್ನು ಕೂಡ ಕಿತ್ಕೊತಾ ಇದ್ದೀನಿ. ನನಗೆ ಅಷ್ಟು ಮೇಂಟೈನ್ ಮಾಡೋದಿಲ್ಲ, ಅದಕ್ಕೆ ಗೊಬ್ಬರ ಈ ಥರದ್ದೆಲ್ಲ ಹಾಕಿ ಚೆನ್ನಾಗಿ ಮೇಂಟೈನ್ ಮಾಡಿರೋ ಗಿಡ ಚೆನ್ನಾಗಿ ಬರ್ತವೆ. ನಾವು ಅವಾಗವಾಗ ಊರಿಗೆಲ್ಲ ಹೋಗ್ತಾ ಇರ್ತೀವಲ್ಲ, ಕೆಲವೊಂದು ಟೈಮ್ ನೀರೇ ಹಾಕೋದಕ್ಕಾಗೋದಿಲ್ಲ, ಒಣಗಿಬಿಟ್ಟಿರುತ್ತೆ. ಆದರೂ ಆದಷ್ಟು ಚೆನ್ನಾಗೆ ನನಗೆ ಗಿಡಗಳೆಲ್ಲ ಬೆಳೆಸೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಮೇಂಟೈನ್ ಮಾಡ್ತಾ ಇರ್ತೀನಿ. ಇದೆಲ್ಲ ಅಷ್ಟು ಹೊಸ್ದಾಗಿ ಪಾಟ್ ತಂದು ಗಿಡಗಳೆಲ್ಲ ತಂದು ನಾನೇ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ ಅಲ್ಗೂ ಬೈತಾ ಇರ್ತಾರೆ, ಊರಿಗೆಲ್ಲ ಹೋದಾಗ ನೀರು ಹಾಕಲ್ಲ ಏನೂ ಇಲ್ಲ, ಅದು ಒಣಗೋಗುತ್ತೆ ಅಂತ.
ಆದರೂ ಏನೋ ಇಷ್ಟ ನನಗೆ. ಈಗ ಮಗಳನ್ನ ಸ್ಕೂಲ್ಗೆ ಹಾಕಿದ್ದೀವಲ್ಲ, ಈಗೇನು ಜಾಸ್ತಿ ಊರಿಗೆ ಹೋಗಲ್ಲ. ಊರಿಗೆ ಹೋದ್ರು ಪಕ್ಕದ ಮನೆ ಅಕ್ಕಗೆಲ್ಲ ಹೇಳಿರ್ತೀನಿ ನೀರು ಹಾಕಿ ಅಂತ, ಅವ್ರು ಹಾಕ್ತಾರೆ. ಹಾಗಾಗಿ ಸ್ವಲ್ಪ ಗಿಡಗಳೆಲ್ಲನೂ ಇಟ್ಕೊಂಡಿದ್ದೀನಿ. ಹಾಗೆ ರೋಸ್ ಕೂಡ ಬಿಟ್ಟಿತ್ತಲ್ವ, ಅದನ್ನು ಕೂಡ ಎಲ್ಲ ಕಿತ್ಕೊಂಡೆ, ಫೋಟೋಗಿಡೋಣ ದೇವ್ರಿಗೆ ಅಂತೇಳ್ಬಿಟ್ಟು. ನೋಡಿ ಚೆನ್ನಾಗೇ ಬಿಟ್ಟಿದೆ. ಆದರೆ ಸ್ವಲ್ಪ ಯಾಕೋ ಅದು ಕೂಡ ಅಷ್ಟೇ ಹುಳ ಆ ಥರ ಎಲ್ಲ ಆಗಿದೆ, ಚಿಕ್ಕದು ಹುಳ ಬೀಳುತ್ತಲ್ಲ ಆ ಥರ ಎಲ್ಲ ಆಗಿತ್ತು. ಇದು ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಗಿಡ ತೊಗೊಬಂದ್ನಲ್ಲ ಆವಾಗಲೇ ಸ್ವಲ್ಪ ಗಿಡ ಕೂಡ ದೊಡ್ಡದೇ ಇತ್ತದು, ತುಂಬ ಚೆನ್ನಾಗಿ ಹೂ ಕೂಡ ಬಿಡ್ತು. ಹಾಗೆ ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿದೆ. ಈಗ ದೀಪ ಹಚ್ಚಬೇಕು. ಹಾಗೆ ಮಗಳನ್ನ 3:30ಗೆಲ್ಲ ಬಿಡ್ತಾರೆ. ಅವಳು ಬಂದ ತಕ್ಷಣವೇ ಅವಳಿಗೆ ಸ್ವಲ್ಪ ಊಟಕ್ಕೆ ಅಥವಾ ತಿನ್ನೋದಕ್ಕೆ ಏನಾದರೂ ಕೊಟ್ಬಿಟ್ಟು ಅವಳಿಗೆ ಹತ್ರ ಹೋಮ್ವರ್ಕ್ ಮುಗಿಸ್ಬಿಡ್ತೀನಿ. ಆವಾಗಲೇ ಹೋಮ್ವರ್ಕ್ ಬರೆದ್ರೆ ಮತ್ತು ಸಂಜೆ ಅವಳಿಗೆ ಮತ್ತೆ ಮಲ್ಗೋವರೆಗೂ ಅವಳಿಗೆ ಎಷ್ಟು ಬೇಕೋ ಅಷ್ಟು ಆಟ ಆಡ್ಕೊತಾಳೆ, ಆಟ ಆಡ್ತಾ ಇರ್ತಾಳೆ ನಮ್ಮ ಜೊತೆ. ಮತ್ತು ಮಕ್ಕಳು ಎಲ್ಲ ಇದ್ದಾರೆ ಇಲ್ಲಿ, ಅವ್ರ ಜೊತೆ ಎಲ್ಲ ಆಟ ಆಡ್ತಾಳೆ. ಮತ್ತು ಸಂಜೆ ಆಟ ಆಡೋದಕ್ಕೆ ಕಳಿಸಿ ನೈಟ್ ಹೊತ್ತು ಬರೆಯೋದು ಅಂದರೆ ಅವಳಿಗೆ ಅಷ್ಟು ಇದಾಗೋದಿಲ್ಲ. ಬಂದ ತಕ್ಷಣವೇ ಬರೆಯೋದು ಅಂದರೆ ಬೇಗ ಬರೆದು ಮುಗಿಸ್ಬಿಡ್ತಾಳೆ. ಹಾಗೆ ನನಗೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಬಂದು ಒಂದು ಹಾಫ್ ಆನ್ ಅವರ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಆಗ್ತಲೇ ಅವಳಿಗೆ ಹೋಮ್ವರ್ಕ್ ಎಲ್ಲ ಏನಿರುತ್ತೆ ಅದನ್ನೆಲ್ಲನೂ ಅವಳ ಹತ್ರ ಮಾಡಿಸ್ಬಿಡ್ತೀನಿ. ಬೇಗ ಬೇಗ ಮಾಡ್ತಾಳೆ ಅವಳು ಕೂಡ. ಹಾಗೆ ಅವಳು ಆಟಾಡೋದಕ್ಕೆ ಹೋಗಿದ್ಲು, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆಯಿತು. ಮತ್ತು ಹಸ್ಬೆಂಡ್ ಬಂದರು ಮನೆಗೆ. ಹಾಗೆ ಸ್ವಲ್ಪ ಅಕ್ಕಿ ಖಾಲಿಯಾಗಿತ್ತು. ಅಕ್ಕಿ ಅಂದರೆ ನಾನು ಈಗ ಕೆಂಪಕ್ಕಿ ಅನ್ನ ಊಟ ಮಾಡ್ತಾಯಿದ್ದೆ, ಹಾಗಾಗಿ ಅದು ಕೆಂಪಕ್ಕಿ ಖಾಲಿಯಾಗಿತ್ತು. ಹಾಗಾಗಿ ಸ್ವಲ್ಪ ತೊಗೊಂಡು ಬರೋಣ ಅಂತೇಳ್ಬಿಟ್ಟು. ಇದು ಬಂದು ಗ್ಲೋಬಲ್ ರೈಸ್ ಟ್ರೇಡರ್ಸ್ ಅಂತ, ಇದು ಬಂದು ಸುಮ್ಮನಹಳ್ಳಿಲಿದೆ. ನಮಗೆ ನಿಯರ್ ಬೈ ಆಗುತ್ತೆ, ತುಂಬ ದೂರ ಏನಿಲ್ಲ, ಸ್ವಲ್ಪ ಒಂದು 2ರಿಂದ 3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಏನೋ ಗೊತ್ತಿಲ್ಲ ನನಗೆ.
ಹಾಗಾಗಿ ಹೊಸ್ದಾಗಿ ಇದು ಓಪನ್ ಆಗಿರೋದು, ನಾವು ಹೋಗಿರಲಿಲ್ಲ, ಫಸ್ಟ್ ಟೈಮ್ ಇವತ್ತು ಹೋಗಿರೋದು.
ನವಣೆ ನವಣೆ ಇವು ನಮ್ಮ ಮನೆಗೆ ಇದ್ವಲ್ಲ,
ಹೋದ್ವಿ ಅಲ್ಲಿಗೆ, ಎಷ್ಟು ಥರ ರೈಸ್ ಎಲ್ಲ ಇದೆ, ಹಾಗೆ ಈ ಥರ ಅಂದರೆ ಧಾನ್ಯಗಳೆಲ್ಲ ಎಷ್ಟು ಥರ ಇದೆ ಅಂತ ಅಲ್ಲೆಲ್ಲ ಇಟ್ಟಿದ್ರು.
ಇವು ಆರ್ಕ ಅಂತೆ.
ಅದೇ ಹಾಗೆ ನೋಡಿಬಿಟ್ಟೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಈ ನವಣೆ, ಆರ್ಕ ಇವೆಲ್ಲ ನಮಗೂ ಅಷ್ಟೊಂದು ಗೊತ್ತಿಲ್ಲ.
ಏಯ್ ಬಾ ಈ ಕಡೆ ಯುಕ್ತಿ.
ನವಣೆ ಗೊತ್ತು, ನನ್ನ ಮನೇಲಿ ಇತ್ತು ಸ್ವಲ್ಪ.
ಹ್ಮ್.
ಮತ್ತು ಸಜ್ಜೆ ಇದೆಲ್ಲನೂ ಅವಾಗೆಲ್ಲ ಬೆಳೆಯೋರು, ಈಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ನಮ್ಮ ಕಡೆ ಎಲ್ಲ ಬೆಳೆಯೋದೇ ಇಲ್ಲ. ಹಾಗೆ ಅಲ್ಲಿ
ಯಾವ
ರೊಟ್ಟಿಗೆ ಹಾಕ್ತಾರೆ ಇವು.
ಸಿರಿಧಾನ್ಯಗಳು ಅಂತೀವಲ್ಲ, ಅದು ಎಲ್ಲ ಥರದ್ದು ಕೂಡ ಸಿಗುತ್ತೆ.
ಏನೇನೆಲ್ಲ ಮಿಕ್ಸ್ ಮಾಡ್ತಾರ್ರಿ ಇವು ಇಲ್ಲ.
ಹಾಗೆ ಅಕ್ಕಿಲೇನೆ ಎಷ್ಟು ವೆರೈಟಿ ಇತ್ತು ಅಂದರೆ ನಾನು ಎಲ್ಲನೂ ಒಂದು ಕಡೆಯಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದೆ. ಅದು ಪ್ರೈಸು ಮತ್ತು ಯಾವ ರೀತಿ ಇದೆ, ಅದು ಪ್ರೈಸ್ ಡಿಫ್ರೆನ್ಸ್ ಏನಿದೆ, ಅದು ಅಕ್ಕಿ ನೋಡೋದಕ್ಕೂ ಮತ್ತು ಅದು ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ಎಲ್ಲನೂ ಒಂದು ಕಡೆಯಲ್ಲಿಂದ ನೋಡ್ಕೊಂಡು ಬರ್ತಿದ್ದೆ.
ರಾಜ್ಮುರಿ. ಯಾವುದು ಇದಾ?
ಯಾಕೆಂದರೆ ನಾನು ಇಷ್ಟೊಂದು ವೆರೈಟಿ ಅಕ್ಕಿಗಳೆಲ್ಲ ನಿಜವಾಗ್ಲೂ ನೋಡಿರಲಿಲ್ಲ, ನಂಗೆ ಅದ್ರ ಬಗ್ಗೆ ನಾಲೆಡ್ಜ್ ಕೂಡ ಇರಲಿಲ್ಲ. ನನಗೀಗ ಅಂದರೆ ಪ್ರೆಗ್ನೆನ್ಸಿಲಿ ಈಗಂತೂ ಶುಗರು, BP ಎಲ್ಲ ಕಾಮನ್ ಆಗಿಬಿಟ್ಟಿದೆ.
ಇದು 74 ಅಂತೆ, 95 ಅಂತೆ
ಹಾಗಾಗಿ ನನಗೆ ಶುಗರ್ ಬಾರ್ಡರ್ ಲೈನ್ ಇದೆ ಅಂತ ಹೇಳಿದರು, ಸ್ವಲ್ಪ ಡಯಟ್ ಮಾಡಿ ಅಂತ ಹೇಳಿದರು.
ಅದೇ ತಗೋ.
ಟ್ಯಾಬ್ಲೆಟ್ ಎಲ್ಲ ಏನೂ ಕೊಟ್ಟಿಲ್ಲ. ಅಂದರೆ ಈ ಸ್ವೀಟು, ಮಾವಿನ ಹಣ್ಣು ಇದೆಲ್ಲ ಸ್ವಲ್ಪ ನನಗೆ ಬ್ಲಡ್ ಕಮ್ಮಿ ಇದೆ ಅಂತ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡೆ, ಡ್ರೈ ಫ್ರೂಟ್ಸ್ ಇದೆಲ್ಲ. ಹಾಗಾಗಿ ಬಂದಿಗೆ ಏನೋ ಗೊತ್ತಿಲ್ಲ, ಬಾರ್ಡರ್ ಲೈನ್ ಇದೆ, ಸ್ವಲ್ಪ
170 172 ಕೊಟ್ಟಿದ್ದಾರೆ.
ಹ್ಮ್.
ಡಯಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಮಾಮೂಲಿ ರೈಸ್ ತಿನ್ನೋದು ಬೇಡ, ಕೆಂಪಕ್ಕಿ ತಿನ್ನೋಣ ಅಂತ ಹೇಳ್ಬಿಟ್ಟು ಕೆಂಪಕ್ಕಿ ತರೋದಕ್ಕೆ ಅಂತ ಹೋದೆ.
ಏನು ಇದೇ ಥರ ಇರೋದು?
ಹಾಗೆ ನೋಡಿ ಸೋನಾ ಮಸೂರಿಲೂ ಕೂಡ ಅಷ್ಟೇ ಎಷ್ಟೊಂದು ವೆರೈಟಿ ಇದೆ ಅಂದರೆ,
ಹಾ, ನಮ್ಮ ಮನೆಗೆ ಅವೇ ಬುಲೆಟ್ ರೈಸ್.
1072, 1172.
ಅಪ್ಪ ನೋಡ್ತಾ ಇದ್ರೆ ಯಾವ್ದು ತೊಗೊಳೋದು ಯಾವ್ದು ಬಿಡೋದು. ನನಗಂತೂ ಅದ್ರ ಬಗ್ಗೆ ನಿಜವಾಗ್ಲೂ ಏನೂ ನಾಲೆಡ್ಜ್ ಇಲ್ಲ.
ಏನು ಇನ್ನು ಕಾವೇರಿ
ಯಾಕೆಂದರೆ ನಾವು ತಿಂತಿದ್ದಿದ್ದೆ ಸೋನಾ ಮಸೂರಿ, ಸಾರಿ, ಏನು ಈ ಇದು ಸೊಸೈಟಿಗೆ ಕೊಡ್ತಾರಲ್ಲ, ಆ ಸೊಸೈಟಿ ಅಕ್ಕಿ ಅಷ್ಟೇ ತಿಂತಿದ್ದಿದ್ದು.
ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ.
ಇದು ಏನಾದ್ರು ತಿಂಡಿಗೆಲ್ಲನೂ ರೇರ್.
ಹ್ಞೂ, ಕೋಲಂ ಸ್ಟೀಮ್ ರೈಸ್.
ಇಲ್ಲೂ ಕೂಡ ಅಷ್ಟೇ, ನಾವು ತರ್ತಾ ಇರಲಿಲ್ಲ, ಅದೇ ಸೊಸೈಟಿ ರೈಸೇ ತಿಂತಾ ಇದ್ದಿದ್ದು. ಈಗ ರೀಸೆಂಟಾಗಿ 1 ಇಯರ್ ಬ್ಯಾಕು ಒಂದು ಪ್ಯಾಕೆಟ್ ತೊಗೊಬಂದಿದ್ರು ನಮ್ಮ ಮನೆಯವ್ರಾಗ, ಅಕ್ಕಿ ಕಮ್ಮಿ ಕೊಡ್ತಾ ಇದ್ರಲ್ವ, ಆವಾಗ ಒಂದು ಪ್ಯಾಕೆಟ್ ತೊಗೊಬಂದಿದ್ರು ಸೋನಾ ಮಸೂರಿ ಯಾವುದೋ, ಅದನ್ನು ತಿಂಡಿಗೆ ಯೂಸ್ ಮಾಡ್ತಾ ಇದ್ದೆ.
ಇವು ಸ್ಟೀಮ್ ಮಾಡಿರವು.
ಮಾಮೂಲಿ ಅಡುಗೆಗೆಲ್ಲಾನು ಸೊಸೈಟಿ ಅಕ್ಕಿನೇ ತಿಂತಾಯಿದ್ವಿ ನಾವು ಮೊದಲಿಂದನೂ. ಸೊಸೈಟಿ ಅಕ್ಕಿ ಮತ್ತು ಮನೆ ಅಕ್ಕಿ, ಮನೇಲಿ ಊರ ಕಡೆ ಬೆಳೀತಾರಲ್ಲ ಅದನ್ನು ತಿಂತಾಯಿದ್ವಿ. ಇದ್ರ ಬಗ್ಗೆ ಅಂತೂ ಗೊತ್ತೇ ಇರಲಿಲ್ಲ. ಅಲ್ಲಿ ನೋಡಿ ವೆರೈಟಿ ವೆರೈಟಿ ಥರ ಇದ್ವು ಅಕ್ಕಿಗಳೆಲ್ಲ.
ತುಂಬಾ ದೊಡ್ಡದಾಗೆ ಐತೆ.
ಹಾಗೆ ಇಲ್ಲಿ ಬಂದು ಕೂಡ ಅಷ್ಟೇ, ಮಾಮೂಲಿ ಮನೆಗೆಲ್ಲ ಏನೇನು ಐಟಮ್ಸ್ ಬೇಕು, ದಿನಸಿ ಐಟಮ್ ಎಲ್ಲ ಕೂಡ ಸಿಗುತ್ತೆ. ಬಟ್ ಪ್ರೈಸು ಡಿಮಾರ್ಟ್ಗೂ ಇಲ್ಲಿಗೂ ಏನು ಡಿಫ್ರೆನ್ಸು ಅಂತ ಅಷ್ಟು ನಮಗಿನ್ನೂ ಗೊತ್ತಾಗಲಿಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ಹೋಗಿದ್ದಲ್ವ. ಬಟ್ ನಾನು ನೋಡಿದಾಗ ಏನು ಅಂದರೆ MRP ಎಲ್ಲ ಚೇಂಜ್ ಇರುತ್ತೆ. ಇವೆಲ್ಲ ಲಿಕ್ವಿಡ್ ಇಂಥವ್ರ ಮೇಲೆ MRP ಎಲ್ಲ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಅನ್ನಿಸ್ತು ನನಗೆ, ಗೊತ್ತಿಲ್ಲ.
ಏನು?
ಆಯಿಲ್ ಪ್ಯಾಕೆಟ್ ಎಲ್ಲ ಇನ್ನೇನು ಸೇಮ್ ಇತ್ತು. ಅಲ್ಲಿ ಲಾಸ್ಟ್ ಟೈಮ್ ತಂದಾಗ 144 ಇತ್ತು ಫ್ರೀಡಮು, ಇಲ್ಲಿ ಬಂದು 143 ಏನೋ ಇತ್ತು. ಅಂದರೆ ಅದು ವೇರಿಯೇಷನ್ ಆಗ್ತಾ ಇರುತ್ತೆ ಒಂದು ಕಡೆಯಿಂದ ಒಂದು ಕಡೆಗೂ.
ವಾಲ್ನಟ್, ವಾಲ್ನಟ್
ಮಾಮೂಲಿ ಇಲ್ಲೂ ಕೂಡ ದಿನಸಿ ಐಟಮ್ ಮನೆಗೆ ಬೇಕಾಗಿರೋಂಥವು ಎಲ್ಲ ಪ್ರತಿಯೊಂದು ಕೂಡ ಇತ್ತು.
ಇಲ್ಲೇ ಕೊಡ್ರಿ.
ಬಟ್ ಡಿಮಾರ್ಟ್ಗೆ ಹೋದರೆ ಇನ್ನೂ ಸ್ವಲ್ಪ ಅಲ್ಲಿ ಜಾಸ್ತಿ ಐಟಮ್ ಸಿಗುತ್ತೆ, ಬಿಲ್ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್.
ಬಟ್ ಇಲ್ಲಿ ರೇಷನ್ ದಿನಸಿ ಅಂಗಡಿಗೆ ಏನು ಬೇಕೋ ಅದು APMC ಮಾರುಕಟ್ಟೆ ಅಂತ ಇದು.
ಆ.
ಇಲ್ಲಿ ಮಾಮೂಲಿ ಮನೆಗೆ ಅಡುಗೆಗೆಲ್ಲ ಏನು ಬಳಸ್ಕೋಬೇಕು ಆ ಥರದ್ದೆಲ್ಲ ಇತ್ತು. ಹಾಗೆ ಇದು ರೆಡ್ ರೈಸ್ ಬರುತ್ತಲ್ಲ, ಪಿಂಕ್ ಸಾಲ್ಟು, ಸಾರಿ ಪಿಂಕ್ ಸಾಲ್ಟು, ಅದು ಕೂಡ ಅಷ್ಟೇ ತುಂಬ ಇತ್ತು. ನಾನು ಇದನ್ನು ನೋಡಿರಲಿಲ್ಲ, ಎಲ್ಲ ಯೂಸ್ ಮಾಡ್ತಾರೆ ಈಗ ಅಂತ ನೋಡಿದ್ದೆ. ಬಟ್ ನಾವೇನು ಇದನ್ನು ಯೂಸ್ ಮಾಡೋದಿಲ್ಲ. ಅಲ್ಲಿ ಇಟ್ಟಿದ್ರಲ್ಲ, ಹಾಗಾಗಿ ಅದನ್ನು ನೋಡಿ ವಿಡಿಯೋ ಮಾಡ್ಕೊಂಡೆ.
ಹ್ಮ್. ಹೇಳು ಮಗಳೇ.
ಬಟ್ ಇದು ತುಂಬ ಕಾಸ್ಟ್ಲಿ ಇದೆ, ಮಾಮೂಲಿ ಸಾಲ್ಟ್ಗಿನ್ನ ಅದು ಕಾಸ್ಟ್ಲಿ ಇರುತ್ತೆ.
ಹ್ಮ್. ಯಾವ್ದು ಹಾಕೊಂಡ?
ಬಟ್ ಏನೇನು ಡಿಫ್ರೆನ್ಸು ಗೊತ್ತಿಲ್ಲ ಅದಕ್ಕೂ ಇದಕ್ಕೂ ಎಲ್ಲಾನು. ಅದು ಪ್ರೈಸ್ ಕೂಡ ಅಷ್ಟೇ ಜಾಸ್ತಿ ಇದೆ.
ನಡಿ, ಮುಂದೆ ನೋಡೋಣ ಹೋಗು.
ಹಾಗೆ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಕೂಡ ಇಟ್ಟಿದ್ರು. ನಾನು ಸರಿ ಒಂದು ಪ್ಯಾಕೆಟ್ ತೊಗೊಳ್ಳೋಣ, ನಾನು ಈಗ ಶುಗರ್ ಎಲ್ಲ ಫುಲ್ ಅವಾಯ್ಡ್ ಮಾಡಿದ್ದೀನಲ್ಲ, ಹಾಗಾಗಿ ಆರ್ಗ್ಯಾನಿಕ್ದು ಬೆಲ್ಲ ತೊಗೊಳ್ಳೋಣ ಏನಕ್ಕಾದರೂ ಅಂತ ಹೇಳ್ಬಿಟ್ಟು.
ಏಯ್, ಓಯ್, ಇದು 45 ರುಪೀಸ್ ಒಂದು ನೋಡು. ಆರ್ಗ್ಯಾನಿಕ್.
ಹಾಲೆಲ್ಲ ನನ್ಗೆ ಹಾಗೆ ಕುಡಿಯೋದು ರೂಢಿ ಆಗಿಬಿಟ್ಟಿದೆ, ಶುಗರ್ ಮತ್ತು ಬೆಲ್ಲ ಏನು ಹಾಕೊಂಡಂಗೆ ಕುಡಿಯೋದು ಸ್ವಲ್ಪ ರೂಢಿ ಆಗಿಬಿಟ್ಟಿದೆ.
ಹ್ಞೂ.
ಹಾಗಾಗಿ ಇದೊಂದು ಪ್ಯಾಕೆಟ್ ಇರಲಿ ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೆ ಒಂದು.
ಮುಂದೆ ಇದೆಯಾ?
ಇದ್ಯಾವುದು ಸನ್ ಪ್ಯೂರ್ ಬ್ರ್ಯಾಂಡ್ದು, ಅದು ಕೂಡ ಇತ್ತು. ಮಾಮೂಲಿ ಆರ್ಗ್ಯಾನಿಕ್ಕು ಅಂದರೆ ಪ್ರೈಸ್ ಮೇಲೆ ಹೋಗುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ನಾವು ಕೂಡ ಎಲ್ಲ ತೊಗೊಂಡ್ವಿ. ತೊಗೊಂಡು ಸ್ವಲ್ಪ ಅಕ್ಕಿ ಒಂದು 5 kg ಅಕ್ಕಿ ತೊಗೊಂಡು, ನಾವು ಅಕ್ಕಿಗೆ ಅಂತಲೇ ಬಂದಿದ್ದು, ಯಾಕೆಂದರೆ ಆಲ್ಮೋಸ್ಟು ಡಿಮಾರ್ಟ್ಗೆ ಹೋಗಿ ಎಲ್ಲ ಐಟಮ್ ತೊಗೊಬಂದಿದ್ದೆ. ಈಗ ಅಕ್ಕಿ ಒಂದು ಬೇಕಿತ್ತು, ಹಾಗೆ ಎಣ್ಣೆ ಪ್ಯಾಕೆಟ್ ಖಾಲಿಯಾಗಿತ್ತು. ಅದು ಕೆಲವೊಂದು ಐಟಮ್ ಏನು ಬೇಕೋ ಅದು ಮಾತ್ರ ತೊಗೊಂಡು ಬಂದೆ.
ಮಗಳೇ, ಏನದು?
ನನ್ನ ಮಗಳಂತೂ ಇದೊಂದು ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಾಜಿ ಹತ್ರ ಕೊಡಿಸ್ಕೊಂಡ್ಲು. ಸರಿ ಅಂತ ಹೇಳ್ಬಿಟ್ಟು ಚಾಕೋಸ್ ಥರ ಇರುತ್ತೆ, ಇದೇನೋ ರಾಗಿ ಬೈಟ್ಸ್ ಅಂತ, ಅದನ್ನು ಕೂಡ ತೊಗೊಂಡ್ವಿ.
ಏಯ್,
ತೊಗೊಂಡು ಬಿಲ್ಲೆಲ್ಲ ಹಾಕಿಸ್ಕೊಂಡು ಬಂದ್ವಿ.
ಲೇಟೇ ಆಗೋಯ್ತು ತಗೊಂಡು ಕೆಲವೊಂದೆಲ್ಲ ಪ್ರೈಸಸ್.
ಫಸ್ಟ್ ಟೈಮ್ ಬಂದಿದ್ದಿಲ್ಲಿ, ಬಟ್ ನನ್ಗೆ ಅಷ್ಟೊಂದು ಏನು ಡಿಫ್ರೆನ್ಸ್ ಅಲ್ಲಿಗೂ ಇಲ್ಲಿಗೂ ಅಂತ ಅಷ್ಟು ಗೊತ್ತಾಗಲಿಲ್ಲ. ಯಾಕೆಂದರೆ ಡ್ರೈ ಫ್ರೂಟ್ಸ್ ಅವೆಲ್ಲ ಏನೂ ತೊಗೊಂಡ್ಲಿಲ್ಲ, ನಾವೆಲ್ಲ ಡಿಮಾರ್ಟಲ್ಲೇ ತೊಗೊಬಂದಿದ್ದೆ, ಹಾಗಾಗಿ ಇಲ್ಲೆಲ್ಲ ಏನೂ ತೊಗೊಂಡ್ಲಿಲ್ಲ.
ಯುಕ್ತಿಮಾ, ಬಾ.
ಬಂದಿದ್ದೆಲ್ಲ ಸ್ವಲ್ಪ ತೊಗೊಂಡ್ವಿ. ತೊಗೊಂಡು ಈಗ ಮನೆ ಕಡೆ ಹೊರಟ್ವಿ.
ತುಂಬಾ ದೊಡ್ಡದಾಗಿದೆ ಇದು. ನೀವು ಈ ಕಡೆ ಸುಮ್ಮನಹಳ್ಳಿಯಿಂದ ಮೆಜೆಸ್ಟಿಕ್ಕಿಗೆ ಹೋಗ್ತಾ ಲೆಫ್ಟ್ ಸೈಡಾಗೇ ಕಾಣುತ್ತೆ, ಅಲ್ಲೇ ನಿಯರೇ ಇದೆ. ನೆಕ್ಸ್ಟ್ ಅವೆಲ್ಲ ತೊಗೊಂಡು ಬಂದ್ವಿ ಮನೆಗೆ. ಬಂದು ಕಡಲೆಕಾಳು ಬೇಯಿಸಿಟ್ಟಿದ್ನಲ್ಲ, ಕಡಲೆಕಾಳು ಉಸ್ಲಿ ಮಾಡಿರಲಿಲ್ಲ, ಹಾಗಾಗಿ ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಯಿಲ್ನ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವು, ಹಸಿ ಕರಿಬೇವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಹಚ್ಚಿಟ್ಟಿರೋಂಥ ಒಂದು ಸಣ್ಣ ಸೈಜ್ದು ಈರುಳ್ಳಿ, ಹಾಗೆ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಚಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಇದು ಈರುಳ್ಳಿಗೆ ಸ್ವಲ್ಪ ಆಗಲಿ ಅಂತ. ಯಾಕೆಂದರೆ ಕಾಳು ಬೇಯಿಸುವಾಗ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ, ಹಾಗಾಗಿ ನೋಡಿಕೊಂಡು ಹಾಕಬೇಕು. ಈರುಳ್ಳಿಗೆ ಸ್ವಲ್ಪನೇ ಒಗ್ಗರಣೆಗೆ ಆಗುವಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಆದಮೇಲೆ ಬೇಯಿಸಿಟ್ಟಿರೋ ಅಂಥ ಕಡಲೆಕಾಳು ಏನಿರುತ್ತಲ್ವ, ಆ ಕಾಳಲ್ಲಿ ನೀರಿನಂಶ ಇರುತ್ತೆ ಸ್ವಲ್ಪ, ಅದನ್ನೆಲ್ಲ ತೆಗೆದ್ಬಿಟ್ಟು ಬರೀ ಕಾಳು ಮಾತ್ರ, ಬೆಂದಿರೋ ಕಾಳು ಮಾತ್ರ ಇದಕ್ಕೆ ಆ್ಯಡ್ ಮಾಡಬೇಕು. ಕಾಳು ಚೆನ್ನಾಗಿ ನೆಂದಿತ್ತು ಅಂದರೆ ಚೆನ್ನಾಗಿ ಕಾಳು ಬೇಯುತ್ತೆ, ಬೆಂದ್ರೇ ತಿನ್ನೋದಕ್ಕೆ ಚೆನ್ನಾಗಿರೋದು. ಹಾಗಾಗಿ ಒಂದು 3 ವಿಸಲ್ ಹಾಕಿಸ್ಕೊಳ್ಳಿ. ಒಂದು 3 ವಿಸಲ್ ಹಾಕ್ಕೊಂಡ್ರೆ ಕಾಳು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈಗ ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಸಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಹಾಗೆ ರುಚಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಜಾಸ್ತಿ ಯಾವ ಟೈಮಲ್ಲಿ ಮಾಡ್ತಾರೆ ಅಂದರೆ, ಈ ದೇವಸ್ಥಾನದಲ್ಲಿ ಏನಾದರೂ ಪ್ರಸಾದ ಇದೆಲ್ಲ ಮಾಡಿಸಿದಾಗ ತುಂಬ ಸರಿ ಮಾಡ್ತಾರೆ. ಹಾಗೆ ಗಣೇಶಂದು ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಂತೂ ಕಡಲೆಕಾಳು ಉಸ್ಲಿ ಎಲ್ಲ ಕಡೆ ಫೇಮಸ್ಸು, ಗಣೇಶಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಹಾಗೆ ಸಂಕಷ್ಟ ಚತುರ್ಥಿ ದಿನ ಕೂಡ ಮಾಡ್ತಾರೆ ಕೆಲವೊಬ್ಬರು. ಅದು ಏನು ಅಂದರೆ ದೇವ್ರಿಗೆ ಎಡೆಗಿಡೋದಕ್ಕೆ ಸಾಸಿವೆ ಹಾಕೋದಿಲ್ಲ. ನಾನೊಂದು ಸರಿ ಇಲ್ಲೇ ನಿಯರ್ ಬೈ ದೇವಸ್ಥಾನಕ್ಕೆ ಮಾಡ್ಕೊಂಡೋಗಿದ್ದೆ. ಆಗ ಪುರೋಹಿತರು ಹೇಳಿದರು ಸಾಸಿವೆ ಹಾಕ್ಬಾರ್ದು ಅಂತ. ಹಾಗೆ ಕೆಲವೊಬ್ರು ಈರುಳ್ಳಿನೂ ಹಾಕೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಾವು ಮನೇಲಿ ತಿನ್ನೋದಕ್ಕಲ್ವ, ಹಾಗಾಗಿ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕೋದಿಲ್ಲ ಕೆಲವೊಬ್ಬರು ಅಷ್ಟೇ. ನೋಡಿ, ಈಗ ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ ಅಷ್ಟೇ, ಹಾಗೆ ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಕಡಲೆಕಾಳು. ಹಾಗಾಗಿ ನೆನೆಸ್ಬಿಟ್ಟು ತಿಂದರೆ ಅದರಲ್ಲಿರೋ ಅಂಥ ಪ್ರೋಟೀನ್ ಎಲ್ಲ ತುಂಬ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಆದಷ್ಟು ಕಾಳು ಎಲ್ಲನೂ ನೆನೆಸ್ಬಿಟ್ಟು ಸಾಂಬಾರೆಲ್ಲ ಮಾಡಿದರೆ ತುಂಬಾ ಒಳ್ಳೆಯದು. ನೆನೆಸಿ ಮೊಳಕೆ ಕಟ್ಟಿದ್ರೆ ಇನ್ನೂ ಒಳ್ಳೆಯದು. ಹಸಿ ಕಡಲೆಕಾಳನ್ನ ತಿಂತಾರೆ ಕೆಲವೊಬ್ಬರು, ಹೆಲ್ತ್ಗೆ ಒಳ್ಳೆಯದು. ಹಾಗೆ ಡಯಟ್ ಮಾಡೋರು ಕೂಡ ಅಷ್ಟೇ ಹಸಿ ಕಡಲೆಕಾಳನ್ನ ಮೊಳಕೆ ಕಟ್ಬಿಟ್ಟು ತಿಂತಾರೆ. ಹಾಗೆ ಸ್ವಲ್ಪ ಉಪ್ಪು ಸಾಲ್ಟೇಜ್ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೇಲೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಕೊಡ್ತಾ ಇದ್ದೀನಿ. ಇಲ್ಲಿಗೆ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ಗೆಲ್ಲ ಮಾಡ್ಕೋಬೋದು, ಇಲ್ಲ ಸೈಡ್ ಡಿಶಾಗಿ ಕೂಡ ಮಾಡ್ಕೋಬೋದು ಇದನ್ನು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಾನೊಂದು ಪೇಜಿಂದ ಇನ್ಸ್ಟಾಗ್ರಾಮಲ್ಲಿ ಫೀಡಿಂಗ್ ನೈಟಿಗಳ ತರಿಸಿದ್ದೆ. ಅದು ಯಾವ ರೀತಿ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದೇನು ಪ್ರಮೋಷನ್ ಅಲ್ಲ, ಬಟ್ಟು ಸುಮ್ಮನೆ ನಾನು ತರಿಸಿದ್ದೆ ಓನಾಗೆ. ಹಾಗಾಗಿ ಅದ್ರದ್ದು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. ಕೆಲವೊಬ್ರಿಗೆ ಕೆಲವೊಂದು ಪೇಜಲ್ಲೆಲ್ಲ ತರಿಸ್ತಾರೆ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿರೋದಿಲ್ಲ. ಬಟ್ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅವನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬಂದಿದ್ದು ಲೈಟ್ ಗ್ರೀನ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಕಲ್ಲರು ಕೂಡ ಅಷ್ಟೇ ಸ್ವಲ್ಪನೂ ಶೇಡ್ ಆಗಿಲ್ಲ.
ಇದು ಸೈಜ್ ಬಂದು ನೋಡ್ತಾ ಇರ್ಬೋದು ನೋಡಿ, XL size ತರಿಸಿದ್ದೀನಿ ನಾನು. XXL ಸಿಗುತ್ತೆ, ಎಲ್ಲು ಎಸ್ಸು ಎಲ್ಲ ಕೂಡ ಸಿಗುತ್ತೆ. ನಾನಿಲ್ಲಿ XL size ತರಿಸಿದ್ದೆ. ಹಾಗೆ ಬಫ್ ಕೂಡ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಕ್ಲಾತ್ ಕೂಡ ಅಷ್ಟೇ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಹಾಗೆ ವೆಯ್ಟ್ ಕೂಡ ಇದ್ದಾವೆ. ಬಟ್ಟೆ ಕೂಡ ಅಷ್ಟೇ, ಕಾಟನ್ದಲ್ವಾ, ತುಂಬಾ ಚೆನ್ನಾಗಿ, ತುಂಬ ಒಳ್ಳೆ ಕ್ವಾಲಿಟಿ ಇರೋಂಥ ಬಟ್ಟೆ, ತುಂಬಾ ಇಷ್ಟ ಆಯಿತು. ಹಾಗೆ ಇದು ನಾನು ಬಂದು ಫುಲ್ ಲೆಂತ್ ತರಿಸಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನನಗೆ ಫುಲ್ ಲೆಂತ್ ಬಂದಿದೆ. ಆ್ಯಂಕಲ್ ಕೂಡ ಬರುತ್ತೆ, ಬಟ್ ನನಗೆ ಆ್ಯಂಕಲ್ ಯಾಕೋ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಫುಲ್ ಲೆಂತಲ್ಲಿ ತರಿಸಿದ್ದೀನಿ. ನೋಡ್ತಾ ಇರ್ಬೋದು ನೋಡಿ, 52 ಇಂಚಸ್ ಏನೋ ಬರುತ್ತೆ ಫುಲ್ ಲೆಂತ್ ಬಂದು. ನನಗೆ ಫುಲ್ ಲೆಂತೇ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಫುಲ್ ಲೆಂತಲ್ಲೇ ತರಿಸಿದ್ದೀನಿ. ಆ್ಯಂಕಲ್ ಅಂದರೆ 48 ಇಂಚಸ್ ಏನೋ ಬರುತ್ತೆ, ಸ್ವಲ್ಪ ಶಾರ್ಟ್ ಇರುತ್ತೆ, ಹಾಗಾಗಿ ನಾನು ಫುಲ್ ಲೆಂತಲ್ಲೇ ತರಿಸಿದ್ದೀನಿ. ಹಾಗೆ ಸೆಕೆಂಡ್ ಒನ್ ನೋಡಿ, ಇದು ಸ್ವಲ್ಪ ಬ್ರೌನ್ ಮತ್ತು ವೈಟ್ ಕಲರ್ ಮಿಕ್ಸಲ್ಲಿದೆ, ಡಾರ್ಕ್ ಕಲರ್ ಇದೆ. ಇದು ಸ್ವಲ್ಪ ಲೈಟ್ ಕಲರ್ಸೇ ಇತ್ತು ಎಲ್ಲನೂ, ಹಾಗಾಗಿ ಇದೊಂದು ಡಾರ್ಕ್ ಕಲರ್ ಇರಲಿ ಅಂತ ಇದೊಂದು ತೊಗೊಂಡೆ. ಹಾಗೆ ಪಾಕೆಟ್ ಕೂಡ ಇದ್ದಾವೆ, ಎಲ್ಲದಕ್ಕೂ ಕೂಡ ಅಷ್ಟೇ ಪಾಕೆಟ್ ಕೂಡ ಇದೆ. ಹಾಗೆ ಟ್ಯಾಗ್ ಕೂಡ ಇದೆ, ನೀವು ಬ್ಯಾಕ್ ಸೈಡು ಕಟ್ಕೋಬೋದು. ಬಟ್ ಫ್ರೀಯಾಗಿ ಚೆನ್ನಾಗಿರುತ್ತೆ, ನೈಟಿಗಿನ್ನ ಈ ಥರದ್ದು ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು, ಹಾಗಾಗಿ ನಾನು ಕೂಡ ಒಂದು 3 ಬುಕ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಒನ್ ನೋಡಿ, ಈ ಥರ ಕಲರ್, ಇದು ಕೂಡ ಅಷ್ಟೇ ಲೈಟ್ ಕಲರ್ ಇದೆ. ಲೈಟ್ ಈ ಕನಕಾಂಬ್ರ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಇದೆ. ಕಲರ್ ಶೇಡ್ ಆಗಿಲ್ಲ, ನಾನು ಎಲ್ಲನೂ ವಾಶ್ ಮಾಡಿದ್ದೀನಿ ಆಲ್ರೆಡಿ, ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ. ಹಾಗಾಗಿ ಇನ್ನೂ ತುಂಬಾ ಇಷ್ಟ ಆಯಿತು. ಕಾಟನ್ದಲ್ವ, ಕೆಲವೊಂದೆಲ್ಲ ಕಲರ್ ಹೋಗ್ಬಿಡುತ್ತೆ, ಬಟ್ ಇದು ಕ್ವಾಲಿಟಿ ತುಂಬ ಚೆನ್ನಾಗಿರೋದ್ರಿಂದ ಸ್ವಲ್ಪನೂ ಕಲರ್ ಶೇಡ್ ಆಗಿಲ್ಲ. ನೋಡಿ, ಇದೊಂದು ಇದೊಂದು ಮತ್ತು ಅದೊಂದು 3 ಕಲರ್ನ ತರಿಸಿದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.